ಗೊತ್ತದ್ರಿ.
ನನ್ನ ಹೆಸರು ಸಮೃದ್ಧ ಅಂತ.
ಹೇಳಿ ಸರ್, ಇದು ಯಾವ ಗ್ರಾಮ, ಯಾವ ತಾಲೂಕು ಸರ್ ಇದು?
ಮಣ್ಬೂರ್ ಅಂತ, ಮಣ್ಬೂರು, ಚಿಕ್ಕಮಗಳೂರು ತಾಲೂಕು
ಹುಯಿಗೆರೆ ಹುಯಿಗೆರೆ ಗ್ರಾಮ, ಮಣ ಅಲ್ಲಿ ಮಣಬೂರು ಗ್ರಾಮ, ಹುಯಿಗೆರೆ ಗ್ರಾಮ ಪಂಚಾಯತಿ, ಮಣಬೂರು ಗ್ರಾಮ.
ಗ್ರಾಮ. ಮತ್ತೆ ಭಾಳ ಇಲ್ಲಿ ತೊಂದರೆ ಅಂದರೆ ಕಾಲೇಜು ಗಿಲೆ ಕಾಲೇಜು ಸ್ಕೂಲಿಗೆಲ್ಲ ಹೋಗೋರಿಗೆ ಭಾಳ ಕಷ್ಟ ಓಡಾಡೋಕ್ಕೆಲ್ಲ.
ಎಷ್ಟು ಮಕ್ಕಳಿದ್ದಾರೆ ಸರ್ ಶಾಲೆ ಹೋಗುವಂತ?
ಶಾಲೆಯವರು ಒಂದು ಇಪ್ಪತ್ತು ಇಪ್ಪತ್ತೈದು ಮಕ್ಳು ಇರ್ಬೋದು.
ಇಲ್ಲಿ ಇಪ್ಪತ್ತೈದು ಮೂವತ್ತು ಮಕ್ಕಳಿದ್ದಾರೆ.
ಹಾಂ,
ಎಷ್ಟು ಮನೆಗಳಿದಾವೆ ಸರ್?
ಮನೆ ಒಂದು ನಲ್ವತ್ತು ಮನೆ ಇದೆ.
ಮನೆಗಳು ನಲ್ವತ್ತು ನಲ್ವತ್ತೈದು ಮನೆ ಇದೆ.
ನಲ್ವತ್ತು ಮನೆಗಳಿದಾವೆ.
ಹಾಂ, ಭಾಳ ಹಿಂಸೆ ಇಲ್ಲಿ ಓಡಾಡೋಕ್ಕೆ. ಮಳೆ ಬಂತು ಅಂದರೆ ಇಲ್ಲೇ ಅಲ್ಲೆಲ್ಲ ಹೋಗಿರುತ್ತೆ, ತಿರ್ಗಾಡೋಕ್ಕೆಲ್ಲ ಭಾಳ ಹಿಂಸೆ. ಬೈಕಲ್ಲಿ ಓಡಾಡೋಕ್ಕೂ ಆಗಲ್ಲ ಇಲ್ಲಿ, ಬೇರೆ ರೋಡ್ ಇಲ್ಲ ಹೋಗೋಣ ಅಂದರೆ.
ಇದು ಪ್ರತಿ ವರ್ಷ ಬೇಸಿಗೆಲೂ ಇದೇ ರೀತಿ ನೀರು ಹರಿತಾನೆ ಇರುತ್ತೆ ಅಲ್ಲಿ.
ಹಾಂ, ಹರಿಯುತ್ತೆ, ಈ ಭಾಳ ಇದಿರಲ್ಲ.
ಸುಮಾರು ವರ್ಷದಿಂದ ಇದೇ ಥರ ನೀರು ಮೇಲ್ಗಡೆ ಹೋಗಕ್ಕೆ ಮಾಡಿದ್ದಾರೆ, ಅಡಿಗಡೆ ಪೈಪ್ಗಳಿಲ್ಲ. ಮತ್ತು ಇದರಲ್ಲಿ ಭಾರಿ ಮಳೆ ಬಂದರೆ ಸ್ಕೂಲ್ ಮಕ್ಳಿಗೆ ಹೋಗೋರಿಗೆಲ್ಲ ತೊಂದರೆ ಆಗ್ತಾ ಉಂಟು. ಡೈಲಿ ಮಕ್ಕಳು ಓಡಾಡ್ತಾವೆ, ಬಾಳೆಹೊನ್ನೂರು, ಮಾಗುಂಡಿ ವ್ಯಾನ್ಗಳಿದೆ, ಹೋಗ್ತಾರೆ. ಒಂದು ಗಂಟೆ ಎರಡು ಗಂಟೆ ಕಾಯಬೇಕಾಗುತ್ತೆ. ಹಳ್ಳ ಬಂದರೆ ದಾಟಕ್ಕಾಗಲ್ಲ, ಎರಡು ಎರಡೂವರೆ ಅವರ್ಸ್ ಇಲ್ಲಿ ನಿಲ್ಬೇಕು, ಕಾಯಬೇಕು. ಮಕ್ಳಿಗೆ ಸಮಸ್ಯೆ ಇದೆ. ಇವಾಗ ಒಂದೊಂದು ಟೈಮ್ ಗೊತ್ತಾಗಲ್ಲ, ಹೊಸಬ್ರು ಯಾರು ಬಂದರೆ ನೀರು ಹೋಗ್ತಾಯಿದ್ರು ಹೋಗ್ತಾರೆ, ಹಾಗೆ ಸಮಸ್ಯೆ ಆಗುತ್ತೆ.
ಈಗ ಸರ್, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮಾತಾಡಿಸುವಂತ ಏನಾದರೂ ಕೆಲಸ ಮಾಡಿದ್ರ?
ಹೇಳಿದ್ದಾರೆ, ಎರಡು ಸರ್ಕಾರ ಅಧಿಕಾರದಾಗಿದ್ದಾಗಲೂ ಹೇಳಿದ್ದಾರೆ. ಈ ಬಾರಿನೂ ಬಂದು ನೋಡ್ಕೊಂಡು ಹೋದ್ರೆ ಪಿ ಡಿ ಒಂದ್ಸರಿ ಹಳ್ಳ ತೊಳ್ಕೊಂಡು ಹೋದಾಗ ಇಲ್ಲೆಲ್ಲ ಗುರ್ತು ಮಾಡಿದರು, ಗುರ್ತು ಮಾಡಿ ಹೋಗಿದೆ, ರೆಡಿ ಮಾಡಿದ್ದಾರೆ.
ಇದು ಯಾವ ಗ್ರಾಮ ಪಂಚಾಯತಿಗೆ ಸೇರುವಂಥದ್ದು?
ಇದು ಹುಯಿಗೆರೆ ಗ್ರಾಮ ಪಂಚಾಯತಿ ಬರುತ್ತೆ, ಮಣಬೂರು ಗ್ರಾಮ.
ಸುಂದರೇಶ್ ಅಂತ, ಮಣಬೂರು ಗ್ರಾಮ, ಹುಯಿಗೇರಿ ಪಂಚಾಯತಿ.
ಹಾಂ ಹ್ಞೂ.
ಇಲ್ಲಿ ನಮಗೆ ಇಡೀ ನಲ್ ಮೂವತ್ತೈದು ನಲ್ವತ್ತು ಮನೆಗಳಲ್ಲಿ ಪ್ರತಿ ಒಬ್ಬರು ಒಂದು ಸೈಕಲ್ ಆದರೂ ಕೂಡ ಅಥವಾ ಪ್ರತಿ ಮನುಷ್ಯರು ಕೂಡ, ಸ್ಕೂಲ್ ಮಕ್ಕಳು ಕೂಡ ಇಲ್ಲೇ ಓಡಾಡಬೇಕು. ಭಾರಿ ತೊಂದರೆ. ಆಮೇಲೆ ಇದು ಸೇತುವೆ ಬೇರೆ ಚಿಕ್ಕದಾಗಿ ಕಾಂಟ್ರಾಕ್ಟ್ನವರು ಅದೇ ಥರ ಬಂದು ಸುಮ್ಮನೆ ಪ್ಯಾಚ್ ಹಾಕೋದು ಮಾಡೋದು ಒಟ್ರಾಸಿ ಮಾಡಿ ಹೋಗಿ ಭಾರಿ ಈ ಮಣಬೂರು ಊರಿಗೆ ಭಾರಿ ತೊಂದರೆ.
ನೀವು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಈ ವಿಚಾರವಾಗಿ ಮಾತಾಡಿಸುವಂತ ಏನಾದರೂ ಕೆಲಸ ಮಾಡಿದ್ರ?
ಆಗಿದೆ ಆಗಿದೆ, ತುಂಬ ಸರಿ ಆಗಿದೆ. ಪಂಚಾಯತ್ಗರಿಗೆ ಹೇಳಿ ಆಗಿದೆ. ಪಂಚಾಯತ್ಗರಿಗೆ ಯಾರು ಹೇಳಿದ್ರು ನಮ್ಮ ಹತ್ರ ದುಡ್ಡಿಲ್ಲ ಈ ಸರಿ, ನಾವೇನು ಮಾಡಂಗಿಲ್ಲ, ಇಂಥ ಊರುಗಳಿಗೆ ತುಂಬ ಈ ಊರು ಈ ಥರ ಆಗಿದೆ ಅಂತ ಹೇಳ್ತಾರೆ. ಇಲ್ಲ ಆಗ್ಬೋದು, ನಾಳೆ ಆಗ್ಬೋದು, ನಾಡ್ದು ಆಗ್ಬೋದು ಅಂತಾರೆ.
ಎಷ್ಟು ವರ್ಷಗಳಿಂದ ಈ ಈ ಸೇತುವೆ ಬಗ್ಗೆ ಮಾತಾಡ್ತಾರೆ ಸರ್?
ಇದು ಹೆಚ್ಚು ಕಡಿಮೆ ಒಂದು ಐದಾರು ವರ್ಷ ಆಯ್ತು.
ಇದು ಮಳೆಗಾಲ ಬಂದ ಸಂದರ್ಭದಲ್ಲಿ ಈ ಸೇತುವೆ ಸಂಪೂರ್ಣ ಜಲಾವೃತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ಗ್ರಾಮಸ್ಥರು ತಿಳಿಸ್ತಾರೆ. ಇಲ್ಲಿ ಎಷ್ಟು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಡಿತ ಆಗುತ್ತೆ?
ಇಲ್ಲಿಯಾ? ಇಲ್ಲಿ ಒಟ್ಟು ಒಂದು ಮೂವತ್ತೈದರಿಂದ ನಲ್ವತ್ತು ಮನೆ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.